S G P T ಶಾಲೆಯಲ್ಲಿ ನಾನು ಇವಳ ಅಭಿಮಾನಿ ಎಂಬಂಥ ಸಿನಿಮಾವನ್ನು ಆಯೋಜನೆ ಮಾಡಿದರು. ನಾನು ಸಹ ಖಂಡಿತವಾಗ್ಲೂ ಇವಳ ಅಭಿಮಾನಿ. ವಿಕಲಚೇತನ ಅಂತ ನಾವೇನು ಕರಿತೀರಿ, ಆಕೆ ಚೇತನವಾಗಿ ತಗೊಂಡು ಯಶಸ್ವಿ ಕಾಣೋದನ್ನು ನೋಡ್ಬೋದು. ಈಗ ಲಕ್ಕವ್ವ ಆ, ಯಶಸ್ವಿ ಗಳಿಸ್ಲಿಕ್ಕೆ ವಾತಾವರಣ ಕಾರಣ, ಅವ್ನು ಹಾಳಾಗ್ಲಿಕ್ಕೂ ವಾತಾವರಣನೇ ಕಾರಣ. ಯಾವುದೇ ಒಂದು ಕಮರ್ಷಿಯಲ್ ಚಿತ್ರ ನಾವೇನು ಕರಿ ವಾಣಿಜ್ಯ ಚಿತ್ರ ಅಂತ ಕರಿತೀವಿ, ಆ ಚಿತ್ರಕ್ಕೆ ಯಾವ ಚಿತ್ರಕ್ಕೂ ಕಡಿಮೆ ಇಲ್ಲ. ಇನ್ನು ಅನೇಕ ಶಾಲೆಗಳಲ್ಲಿ ಮಕ್ಕಳು ನೋಡಲಿ ಅಂತ ಹೇಳ್ತಾ ಇದ್ದೀನಿ ನಾನು.
ನನ್ನ ಹೆಸರು ಅಖಿಲ ಅಂತ, S G P T S ಸ್ಕೂಲಿಂದ ಮಾತಾಡ್ತಾ ಇದ್ದೀನಿ. ಇವತ್ತು ನಾನೊಂದು ಮೂವಿ ನೋಡಿದೆ, ನಾನು ಇವಳ ಅಭಿಮಾನಿ ಅಂತ ಮೂವಿ ನೋಡಿದೆ. It was very good. ತುಂಬ ಇನ್ಫಾರ್ಮೇಟಿವ್ ಆಗಿತ್ತು. ಪ್ರತಿಯೊಬ್ಬರಿಗೂ ಎಜುಕೇಷನ್ ಅನ್ನೋದು important, and apart from that education ಅನ್ನೋದು ಎಲ್ಲರಿಗೂ ಇವ್ರಿಗೆ ಸೀಮಿತ ಅಂತೇನಿಲ್ಲ, ಎಲ್ಲರಿಗೂ ಯೂಸ್ ಆಗಬೇಕು. And it's not the matter of disable ಅವ್ರಿಗೆ ಕಡಿಮೆ ಇರಬೇಕು, ಎಬಿಲಿಟಿ ಇರೋರಿಗೆ ಜಾಸ್ತಿ ಇರಬೇಕು ಅಂತೇನಿಲ್ಲ. ಸೊ ಕೇಪಬಿಲಿಟಿ ಇರೋರಿಗೆ ಆಗಲಿ ಎಲ್ಲರಿಗೂ ಎಜುಕೇಷನ್ is very important ಅಂತ ತೋರಿಸಿದ್ದಾರೆ. ಆ್ಯಂಡ್ ಆ ಹುಡುಗಿ ಆ್ಯಕ್ಟಿಂಗೇ ಆಗಲಿ, and I am really really thankful to the management also ಈ ಮೂವಿನ ಎನ್ಕರೇಜ್ ಮಾಡೋದಕ್ಕೆ, ಪ್ರೋತ್ಸಾಹಿದಕ್ಕೆ ಪ್ರೋತ್ಸಾಹಿಸೋದಕ್ಕೆ. ಸ್ಕೂಲ್ ಆ್ಯಂಡ್ ಕಾಲೇಜ್ ಕಾಲೇಜಸ್ಗೂ ಹೇಳ್ತಾ ಇದ್ದೀನಿ, I mean try to encourage this kind of such kind of movies, and it is very informative.
ನಮಸ್ಕಾರ, ನನ್ನ ಹೆಸರು ಪದ್ಮಜ ಅಂತ. ನಾನು S G P T A ಶಾಲೆಯಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಇವತ್ತು ನಮ್ಮ ಶಾಲೆಯಲ್ಲಿ ನಾನು ಇವಳ ಅಭಿಮಾನಿ ಅನ್ನೋ ಒಂದು ಮಕ್ಕಳ ಚಲನಚಿತ್ರವನ್ನು ಎಲ್ಲರಿಗೂ ತೋರಿಸಿದ್ರು. ಇದು ತುಂಬ ಒಂದು ಇನ್ಫಾರ್ಮೇಟಿವ್, ಮಕ್ಕಳಿಗೆ ಒಂದು ಇನ್ಫಾರ್ಮೇಷನನ್ನು ಕೊಡುವಂಥ ಚಲನಚಿತ್ರ. ಇಂಥ ಚಲನಚಿತ್ರಗಳು ಹೆಚ್ಚಾಗಿ ಬರಬೇಕು ಹಾಗೂ ಹೆಚ್ಚೆಚ್ಚು ಮಕ್ಕಳಿಗೆ ತೋರಿಸ್ಬೇಕು. ಈ ಚಲನಚಿತ್ರದಲ್ಲಿ ಹೇಗೆ ಒಂದು ಅಂಗವೈಫಲ್ಯವನ್ನು ಮೆಟ್ಟಿ ನಿಂತು ಮುಂದೆ ಬರ್ಬೋದು, ಅದೇ ಕೊನೆ ಅಲ್ಲ ಅನ್ನೋದನ್ನು ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಇದೊಂದು ಅದ್ಭುತವಾದ ಚಲನಚಿತ್ರ. ಇದನ್ನೆಲ್ಲ ಶಾಲೆಗಳಲ್ಲೂ ತೋರಿಸ್ಬೇಕು. ಚೆನ್ನಾಗಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ನಾನು ಇವಳ ಅಭಿಮಾನಿ ಚಿತ್ರ ತುಂಬ ಚೆನ್ನಾಗಿ ಇದೆ. ಇದು ಮಕ್ಕಳು ನೋಡೋಂಥ ಚಿತ್ರನೂ. ಇದರಲ್ಲಿ ಮುಖ್ಯವಾಗಿ ಟೀಚರ್ ರೋಲು, ಒಬ್ಬ ತಾಯಿಯ ರೋಲು ತುಂಬಾ ಇಂಪಾರ್ಟೆಂಟ್ ಇದೆ. ಒಬ್ಬ ಟೀಚರಾಗಿ ಯಾವ ಥರ ನಾವು ಮಕ್ಕಳಿಗೆ ಸಪೋರ್ಟ್ ಕೊಡೋದನ್ನು ತಿಳಿಸಿಕೊಟ್ಟಿದ್ದಾರೆ. ಅದ್ರ ಜೊತೆ ಜೊತೆಗೆ ಪೇರೆಂಟ್ಸ್, ಆ್ಯಸ್ ಎ ಪೇರೆಂಟಾಗಿ ಕೂಡ ಸೊ ಒಂದು ಕೋಆರ್ಡಿನೇಷನ್ನು ಇರಬೇಕು. ಟೀಚರ್ ಜೊತೆಗೆ ಒಂದು ಕೋಆರ್ಡಿನೇಷನ್ ಇದ್ರೇನ ಮಕ್ಕಳು ಎಂಥ ಮಕ್ಕಳು ಆದ್ರೂ ಪ್ರತಿಭಾವಂತರಾಗುತ್ತಾರೆ ಅನ್ನೋದು ಈ ಚಿತ್ರದ ಮೂಲಕ ತಿಳಿಯುತ್ತೆ. ಈ ಚಿತ್ರ ಎಲ್ಲ ಸ್ಕೂಲ್ ಮಕ್ಕಳನ್ನು ನೋಡೋಂಥ ಚಿತ್ರವಾಗಿದೆ.
ನಮಸ್ಕಾರ, ನನ್ನ ಹೆಸರು ಸರೋಜ. ನಾನು S G P T A ಶಾಲೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ಈ ಚಿತ್ರದ ಬಗ್ಗೆ ಹೇಳಬೇಕು ಅಂದರೆ ಒಂದು ಇನ್ಫಾರ್ಮೇಟಿವ್ ಚಲನಚಿತ್ರ ಆಗಿದೆ. ಇದು ಎಲ್ಲ ಪೇರೆಂಟ್ಸು ಅಂದರೆ ತಂದೆ ತಾಯಿ ಮಕ್ಕಳು ಜೊತೆಗೆ ಕುತ್ಕೊಂಡು ನೋಡೋ ಅಂಥ ಸಿನಿಮಾ ಆಗಿದೆ. ಯಾಕಂದರೆ ಮನೆಯೇ ಮೊದಲ ಪಾಠಶಾಲೆ ಅಂತ ಹೇಳಿದ ರೀತಿಯಲ್ಲಿ ಪೋಷಕರ ಕರ್ತವ್ಯ ಎಷ್ಟು ಇದೆ ಅನ್ನೋದನ್ನು ಈ ಚಿತ್ರದಲ್ಲಿ ತೋರಿಸಿದ್ದಾರೆ. ಅಷ್ಟೇ ಜೊತೆಗೆ ಪೋಷಕರ ಜೊತೆಗೆ ಶಿಕ್ಷಕರು ಮಕ್ಕಳ ಜೊತೆ ಎಷ್ಟು ಬಾಂಧವ್ಯದಿಂದ ಇರ್ತಾರೆ ಅನ್ನೋದು ಈ ಚಿತ್ರದಲ್ಲಿ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಹಾಗಾಗಿ ಈ ಚಲನಚಿತ್ರವನ್ನು ಎಲ್ಲರೂ ಮಕ್ಕಳಲ್ಲದೆ ಜೊತೆಗೆ ಪೋಷಕರು ನೋಡಿ ಮಕ್ಕಳಿಗೂ ತೋರಿಸುವಂಥ ಚಿತ್ರ.
ಆ ಮೂವಿ ತುಂಬ ಚೆನ್ನಾಗಿತ್ತು ಮತ್ತು ಇನ್ಫಾರ್ಮೇಟಿವ್ ಆಗಿತ್ತು. ಹಳೆಯ ಕಾಲದಲ್ಲಿ ನಲವತ್ತೈದು ವರ್ಷದ ಹಿಂದೆ ನಲವತ್ತೈದು ವರ್ಷದ ಹಿಂದೆ ಈ ಥರ ಎಲ್ಲ ಇದಿರಲಿಲ್ಲ. ಅವಾಗಿನ ಕಾಲದಲ್ಲಿ ಇದ್ದಿದ್ರೆ ಈ ಥರ ಎಲ್ಲ ತುಂಬ ಮಕ್ಕಳು ಇನ್ನೂ ಇದ್ದಾರೆ. Because I have worked in that school. ನಾನು ಆ ಥರ ಒಂದು ಸ್ಕೂಲಲ್ಲಿ, ಶಾಲೆಯಲ್ಲಿ ಎರಡು ವರ್ಷ ಕೆಲಸ ಮಾಡಿದ್ದೀನಿ. ಲಿಂಗರಾಜಪುರಮಲ್ಲಿದೆ ಆ ಸ್ಕೂಲು. ನಾನು ಅದರಲ್ಲಿ ಎರಡು ವರ್ಷ ಕೆಲಸ ಮಾಡಿದ್ದೀನಿ. ಅದರಲ್ಲಿ ಒಂದು ನನ್ನ ತಮ್ಮನೂ ಅದೇ ಥರ ಇದ್ದಾನೆ. ಆದರೆ ಇಂಥ ಮಕ್ಕಳಿಗೆ ಭವಿಷ್ಯ ತುಂಬ ಫೀಡ್ಬ್ಯಾಕ್ ಕೊಡಬೇಕಾಗಿದೆ. ಅವ್ರಿಗೆ ತುಂಬ ಕಷ್ಟ ಇದೆ. ಆ ಮಕ್ಕಳಿಗೆ ಯಾರು ಹೊಂದ್ಸ ಹೊಂದ್ಕೊಳ್ಳಲ್ಲ, ಮನೇಲಿ ಪೇರೆಂಟ್ಸ್ ಹೊಂದ್ಕೊಳ್ಳಲ್ಲ, ಮತ್ತು ಸುತ್ತಮುತ್ತ ಇರೋ ಜನ ಅವ್ರನ್ನ ತುಂಬ ತುಂಬ ನೆಗ್ಲೆಕ್ಟ್ ಮಾಡ್ತಾರೆ. ಅವ್ರಿಗೆ ಶಾಲೆಯಲ್ಲೂ ಮತ್ತು ನಾರ್ಮಲ್ ಸ್ಕೂಲಲ್ಲೂ ಓದ್ಸೋಕೆ ಅವಕಾಶ ಇದೆ. ಆರ್ ವಿ ಸ್ಕೂಲಲ್ಲಿ ಅಂಥ ಒಂದು ಅವಕಾಶ ಇದೆ ಮತ್ತು ಬೇರೆ ಬೇರೆ ಸ್ಕೂಲ್ಸ್ ಇದೆ ಅದಕ್ಕೆ ಅಂತ. ಅಲ್ಲಿ ಸ್ಪೆಷಲ್ ಸ್ಕೂಲ್ಸ್ ಇದೆ. ಆದರೆ ನಲ್ವತ್ತೈದು ವರ್ಷದ ಹಿಂದೆ ಈ ಥರ ಎಲ್ಲ ಆಪ್ರೇಷನ್ ಮಾಡೋಕ್ಕೆ ತುಂಬ ಪೇರೆಂಟ್ಸ್ ಕೈಯಲ್ಲಿ ಆಗಲಿಲ್ಲ. ಮತ್ತು ಈಗ ಅದಕ್ಕೆ ಅವಕಾಶ ಇದೆ. ಇರೋರು ಅದನ್ನು ಸ್ಕ್ರೂಟನೈಸ್ ಮಾಡಿ ತಿಳ್ಕೊಂಡು ಅದನ್ನು ಅವಕಾಶನ ಉಪಯೋಗಿಸ್ಕೊಳ್ಳಿ. ಈ ಮೂವಿ ತುಂಬ ಇನ್ಫಾರ್ಮೇಟಿವ್ ಆಗಿತ್ತು. ಆ ಕಾಲದಲ್ಲಿ ನನಗೆ ಹಳೆ ನೆನಪುಗಳೆಲ್ಲ ಬಂದಿತ್ತು. ನನ್ನ ತಮ್ಮನ ನೆನಪು ತುಂಬ ಆಯಿತು. Thank you.
ನಮ್ಮ ಶಾಲೆ ಹೆಸರು ಶ್ರೀ ಗುರುರಾಜ ಪೇರೆಂಟ್ಸ್ ಟೀಚರ್ಸ್ ಅಸೋಸಿಯೇಷನ್. ಇಲ್ಲಿ ನಾನು ನಲವತ್ತೆರಡು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ. ಇಂಥ ಒಂದು ಚಿತ್ರ ಸರ್ ಇವತ್ತು ನಮಗೆ ಮಕ್ಕಳಿಗೆಲ್ಲ ತೋರಿಸಿದ್ರು. ಇದು ಮಕ್ಕಳಿಗೆ ಮೋಟಿವೇಟ್ ಮಾಡುವಂಥ ಚಿತ್ರ. ಹಳೆಯ ಕಾಲದಲ್ಲಿ ಹೆಣ್ಮಕ್ಳು ಹುಟ್ಟಿದ್ರೆ ಯಾಕಪ್ಪ ಹೆಣ್ಮಕ್ಳು ಹುಟ್ಟಿದ್ರು ಅಂದ್ಬಿಟ್ಟು ತುಂಬ ಇದು ಮಾಡೋರು. ಈಗಿನ ಕಾಲದಲ್ಲಿ ಪ್ರತಿಯೊಂದು ಫೀಲ್ಡಲ್ಲೂ ಹೆಣ್ಮಕ್ಳಿದ್ದಾರೆ. ಸೊ ನಾವು ಹೆಣ್ಮಕ್ಳು ಹುಟ್ಟಿದ್ರೆ ನೆಗ್ಲೆಕ್ಟ್ ಮಾಡಬಾರ್ದು, ಅವ್ರನ್ನ ಎಲ್ಲ ಫೀಲ್ಡಲ್ಲೂ ಎನ್ಕರೇಜ್ ಮಾಡಬೇಕು. ಸೊ ಇವತ್ತು ಒಂದು ಮಕ್ಕಳಿಗೆಲ್ಲ ಮೋಟಿವೇಟ್ ಮಾಡಿದೆ ಇದು ಮೂವಿ. ನನಗೆ ತುಂಬ ಖುಷಿ ಆಗ್ತಾ ಇದೆ. This should be cultivated, this should be showed in all the schools and encourage the children. Thank you, everybody.
ಎಲ್ಲರಿಗೂ ನಮಸ್ಕಾರ. ನಾನುಇವಳಅಭಿಮಾನಿ ಆ, ಚಿತ್ರ ನೋಡಿಬಿಟ್ಟು it's a very inspiration and very educational movie. No, I am Aruna and a social science teacher. ಇವಾಗ ಏನಿಸ್ತು ಅಂದರೆ, ಹಿಂದಿನ ಕಾಲದಲ್ಲಿ ಹೆಣ್ಮಕ್ಳನ್ನ ಹುಟ್ಟಿದ್ರೆ ಹೀಗೆ ಮಾಡೋರು. ಬಟ್ ಇವಾಗ ಏನಂದರೆ, it has totally changed. There is no gender discrimination. But ಆದ್ರೂ it's a very sorry thing that ಇನ್ನೂ ವಿಲೇಜಸಲ್ಲಿ ನೋಡ್ತೀವಿ, ವಿಲೇಜಸ್ ಅಲ್ಲ, ಇನ್ನೂ ಎಜುಕೇಟೆಡ್ ಪೀಪಲ್ಸ್ಗೂ ಇನ್ನೂ ಇದು ಗರ್ಲ್ಸ್ ಎಜುಕೇಷನ್ನು, ಗರ್ಲ್ಸ್ ಇಂಪಾರ್ಟೆನ್ಸ್ ಗೊತ್ತಿಲ್ಲ. ಬಟ್ ಏನಂದರೆ, ಈ ಫಿಲಮಲ್ಲಿ ಒಂದು ಏನಾಯಿತು ಅಂದರೆ, ಹೆಣ್ಣು ಗಂಡು ಎರಡೂ ಒಂದೇ, ಗಂಡು ಏನು ಕಮ್ಮಿ ಇಲ್ಲ, ಹೆಣ್ಣು ಒಂದು ಕದೆ, ಡಿಸ್ಕ್ರಿಮಿನೇಷನ್ ಮಾಡಬಾರ್ದು ಪೇರೆಂಟ್ಸು. ಬಟ್ ಇನ್ನೊಂದು ಏನಂದರೆ, ಈ ಫಿಲಮಲ್ಲಿ ತುಂಬ ಏನಂದರೆ, parents, first of all, we all know that home is the first school. Mother, not only mother, even mother and father, they are the first teachers. ಮಕ್ಕಳು ಮುಂದೆ ಈ ಫಿಲಮಿಂದ ನಾವೇನು ಕಲ್ತ್ಕೋಬೇಕಂದ್ರೆ, if we are good, they will be good. So we have to cultivate good behaviour among the children, and we have to be, when we are having perfect behaviour, even they will also follow. So ತಂದೆ ತಾಯಿ ಆದವ್ರು ಮಕ್ಕಳು ಮುಂದೆ ಚೆನ್ನಾಗಿ ನಡ್ಕೋಬೇಕು. ಆಮೇಲೆ ಲಕ್ಕವ್ವ ನೋಡಿ, ಆ ಹುಡುಗಿ ನೋಡಿ ನಾನು ಅವಳಿಗೆ ದೊಡ್ಡ ಅಭಿಮಾನಿಯಾದೆ. ಯಾಕೆ ಅಂದರೆ, ಅವ್ರ ತಾಯಿ ಆಗಲಿ ಮಗು ಆಗಲಿ ಎಷ್ಟು ಕರೇಜ್ನ ಕಳ್ಕೊಳ್ದಿರ, ಕರೇಜ್ ಆಲ್ವೇಸ್ ವಿನ್ಸ್. ಆ ಒಂದು ಕರೇಜ್ ಇಟ್ಕೊಂಡು ಅವ್ರ ಸಾಧನೆ ಏನಿತ್ತು, ಕುಗ್ದೇರ, ಅಪ್ಪನೇ ಅಷ್ಟು ಇನ್ಸಲ್ಟ್ ಮಾಡೋರು, ಮನೆಯವರೇ ಅಷ್ಟು ಇನ್ಸ ಕುಗ್ದೇರ, ಆ ಹುಡುಗಿ ತಾಯಿನೂ ಕುಗ್ದೇರ ಮುಂದೆ ಬಂದು they showed their best. And one more thing is that not only parents, ಆ ಟೀಚರು ಮಗುಗೆ ಅರ್ಥ ಮಾಡಿಕೊಂಡು, like a teacher is also has become the mother, ಅರ್ಥ ಮಾಡಿಕೊಂಡು ಆ ಮಗುಗೊಂದು ಸಾಧನೆಗೆ ಅವರು ಭಾಗಿಯಾದ್ರಲ್ಲ. So totally the overall the movie is awesome, splendid, and not only that children, even we teachers also has got motivated. ಏನಂದ್ರೆ ಒಂದು ಹೇಳ್ಬೇಕಂದ್ರೆ, ಗಂಡು ಹೆಣ್ಣು ಎರಡು ಒಂದೇ, ಹೆಣ್ಣು ಒಂದೇ ಗಂಡು ಒಂದೇ, ಈ ಥರ ಡಿಸ್ಕ್ರಿಮಿನೇಷನ್ ಮಾಡಬಾರ್ದು. ಮತ್ತೆ ಪೇರೆಂಟ್ಸ್ ಆದವರು always they have to think that, ನಾನು ಇವಾಗ ಪದೇ ನಾನು ಹೇಳಿದ್ನಲ್ಲ, home is the first school, parents are the first teachers. So ಇದನ್ನೆಲ್ಲ ತಿಳ್ಕೊಂಡು ಮಾಡಬೇಕು. ಆಮೇಲೆ ಇದೇ ಥರ ಕೆಲವು ಮಕ್ಕಳು ಸಮಸ್ಯೆ ಇರೋರು ಇವಾಗ ಗೌರ್ಮೆಂಟ್ ಅವರೆಲ್ಲ ಫ್ರೀಯಾಗಿ ಮಾಡ್ತಾ ಇದ್ದಾರೆ ಕಾಂಜಿಟಿವ್ ರಿಪೇರ್ ಎಲ್ಲ. ಸೊ ಬೇಗ ಮಾಡಿಸಿ. ಸೊ ಮಕ್ಕಳನ್ನ ತುಂಬ ಅವಮಾನ ಮಾಡ್ತಾ ಇರ್ತಾರೆ, ಆ ಥರ ಎಲ್ಲ ಮಾಡ್ದಿರ we have to motivate them. So people should get awareness how to we have to mingle with them, go hand in hand in those children, and we have to optimate. So ನಾನು ನಿನ್ನ ಅಭಿಮಾನಿ, ನಾವೆಲ್ಲ S G P T S ಸ್ಕೂಲಿಂದ ಈ ಮೂವಿ ತುಂಬ ಇಷ್ಟಪಟ್ರಿ ನಾವಂತೂ ಲಕ್ಕವಾಗೆ. So literally I when I was seeing the movie, I cried. ಎಷ್ಟು courage always wins. So that I can say, film was awesome. Thank you, thank you.
ನನ್ನ ಹೆಸರು ಚೈತನ್ಯ ಕೃಷ್ಣ. ನಾನು S G P T I ಶಾಲೆಯಲ್ಲಿ ಹತ್ತನೇ ತರಗತಿಯಲ್ಲಿ ಓದ್ತಿದ್ದೀನಿ. ನಮ್ಮ ಶಾಲೆಯಲ್ಲಿ ಚಲನಚಿತ್ರ ನಾನು ಇವಳ ಅಭಿಮಾನಿ ಎಂದು ಏರ್ಪಡಿಸಿದರು. ಅದು ಹೋಗಿ ನಾವು ಎಲ್ಲ ವಿದ್ಯಾರ್ಥಿಗಳು ನೋಡಿದ್ವಿ, ಬಹಳ ಸ್ಫೂರ್ತಿದಾಯಕವಾಗಿತ್ತು. ಅದರಲ್ಲಿ ನಾವು ಹೇಗೆ ಏನು ಪಾಠ ಕಲಿತೀವಿ ಅಂದರೆ, ಯಾವುದೇ ಕಷ್ಟ ಬರಲಿ ಏನೇ ಬರಲಿ ನಾವು ಎದುರಿಸ್ಕೊಂಡು ಮುಂದೆ ಹೋಗಬೇಕು. ಅಕಸ್ಮಾತ್ ನಾವು ತಪ್ಪಿಸ್ಕೊಳ್ಳೋಕೆ ಹೋದರೆ ಇನ್ನೂ ಕಷ್ಟ ಜಾಸ್ತಿ ಆಗುತ್ತೆ. ನಾವು ಅದನ್ನು ಎದುರಿಸ್ಬಿಟ್ಟು ಮುಂದೆ ನಾವು ನಾವೇನು ಅಂತ ಬೇರೆಯವ್ರಿಗೆ ತೋರಿಸ್ಬೇಕು. ಆವಾಗಲೇ ನಾವು ಜೀವನದಲ್ಲಿ ಮೇಲೆ ಬರ್ತೀವಿ. ಆಮೇಲೆ ಈ ಸಿನಿಮಾ ಏನಿದೆ ಇದು.
ಬಹಳ ಚೆನ್ನಾಗಿತ್ತು. ಎಲ್ಲರಿಗೂ ಬಹಳ ಸ್ಫೂರ್ತಿದಾಯಕವಾಗಿತ್ತು.
ಫಸ್ಟ್ ಆಫ್ ಆಲ್ ಮೂವಿ ತುಂಬ ಚೆನ್ನಾಗಿತ್ತು. ಮೂವಿಲಿ ಒಳ್ಳೆ ಮೆಸೇಜ್ ಕೂಡ ಇತ್ತು. ಫಸ್ಟ್ ಹಾಫಲ್ಲಿ ನಮ್ಮಲ್ಲಿರೋ ಡಿಸಬಿಲಿಟಿ ಡಿಸಬಿಲಿಟೀಸ್ನ ಹೇಗೆ ನಾವು ಸ್ಟ್ರೆಂತಾಗಿ ಕನ್ವರ್ಟ್ ಮಾಡ್ಕೊಬೋದು ಅನ್ನೋದು ಅನ್ನೋದಿದ್ರೆ, ಎರಡನೇ ಎರಡನೇ ಹಾಫಲ್ಲಿ ಹೇಗೆ ನಮ್ಮ ಲೈಕ್ ನಮ್ಮ ಸುತ್ತ ಸುತ್ತಮುತ್ತಲಿನ ವಾತಾವರಣ ನಮ್ಮ ಮೇಲೆ ಹೇಗೆ ಇನ್ಫ್ಲುಯೆನ್ಸ್ ಮಾಡುತ್ತೆ ಅನ್ನೋದಿತ್ತು. ಹಾಗೂ ದುಶ್ಚಟಗಳಿಗೆ ಒಳಗಾಗಿ ಅವ್ರಿವ್ರ ಮಾತು ಕೇಳಿಕೊಂಡು ಕೆಟ್ಟ ಕೆಟ್ಟ ಕೆಲಸ ಮಾಡಬಾರ್ದು ಅನ್ನೋದಿತ್ತು. ಆ್ಯಂಡ್ ಮೋರ್ ಓವರ್ ಒಂದು ಒಳ್ಳೆ ಮೂವಿ. ಆ್ಯಕ್ಟರ್ಸ್ ಕೂಡ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಆ್ಯಂಡ್ ಸ್ಕ್ರೀ ಸ್ಕ್ರೀನ್ ಪ್ಲೇ ತುಂಬ ಚೆನ್ನಾಗಿತ್ತು. ಮಧ್ಯ ಮಧ್ಯ ಲೈಕ್ ರೇಡಿಯೋ ಸೀಕ್ವೆನ್ಸ್ ಆಗಿರ್ಬೋದು ಆ್ಯಂಡ್ ಲೈಕ್ ಅಮ್ಮ ಮಗಳ ಎಮೋಷನ್ ಸೀನ್ಸ್ ಆಗಿರ್ಬೋದು, ತುಂಬ ಚೆನ್ನಾಗಿ ಬಂದಿದೆ. ಸೊ ಒಂದೊಳ್ಳೆ ಮೂವಿ, ಫ್ಯಾಮಿಲಿ ಜೊತೆ ಕೂತ್ಕೊಂಡು ನೋಡ್ಬೋದು.
S G P T ಶಾಲೆಯಲ್ಲಿ ನಾನು ಇವಳ ಅಭಿಮಾನಿ ಎಂಬಂಥ ಸಿನಿಮಾವನ್ನು ಆಯೋಜನೆ ಮಾಡಿದರು. ನಾನು ಸಹ ಖಂಡಿತವಾಗ್ಲೂ ಇವಳ ಅಭಿಮಾನಿ. ಇವಳು ಅಂತ ಹೇಳಿದ್ರೆ ಮೊದಲನೇದಾಗಿ ಸಿನಿಮಾವನ್ನು ನೋಡಿದಂಥ ಸಂದರ್ಭದಲ್ಲಿ ನಾವು ಹೆಣ್ಣು ಅಂತ ತಗೊಳ್ಬೇಕು. ಹೆಣ್ಣು ತಾಯಿ ಆಗಿರ್ಬೋದು, ಅಕ್ಕ ತಂಗಿ ಆಗಿರ್ಬೋದು, ಮಗಳಾಗಿರ್ಬೋದು, ಗೆಳತಿ ಆಗಿರ್ಬೋದು, ಅಥವಾ ನಮ್ಮ ಶಿಕ್ಷಕಿ ಆಗಿರ್ಬೋದು, ಯಾರೇ ಆಗಿರ್ಬೋದು, ಅಲ್ಲಿ ಹೆಣ್ಣು ಅಂದಿದ ತಕ್ಷಣವೇ ಒಂದು ಸ್ವಲ್ಪ ಅಸಡ್ಡೆಯನ್ನು ತೋರಿಸಿರೋದಾಗಿರ್ಬೋದು. ಇನ್ನು ಇಡೀ ಲಕ್ಕವ್ವ ಇಡೀ ಸಿನಿಮಾದುದ್ದಕ್ಕೂ ತನಗೆ ಬಂದಿರುವಂಥ ಒಂದು ಚೇತನ, ವಿಕಲಚೇತನ ಅಂತ ನಾವೇನು ಕರಿತೀರಿ, ಆಕೆ ಚೇತನವಾಗಿ ತಗೊಂಡು ಯಶಸ್ವಿ ಕಾಣೋದನ್ನು ನೋಡ್ಬೋದು. ಅಲ್ಲಿ ಮಲ್ಲಿ ಬರುವಂಥ ಒಂದು ಮಲ್ಲಿಯ ಒಂದು ವಿಚಾರ ಏನು ಬರುತ್ತೆ ಅಂದರೆ, ಅವನು ಮುಖ್ಯವಾಗಿ ಅಲ್ಲಿ ಏನೇ ಆಗಲಿಕ್ಕೆ ಕಾರಣ ಅಲ್ಲಿನ ವಾತಾವರಣನೇ. ಈಗ ಲಕ್ಕವ್ವ ಯಶಸ್ವಿ ಗಳಿಸ್ಲಿಕ್ಕೆ ವಾತಾವರಣ ಕಾರಣ, ಅವ್ನು ಹಾಳಾಗ್ಲಿಕ್ಕೂ ವಾತಾವರಣನೇ ಕಾರಣ. ಅವನ ತಂದೆ ಆಗಿರ್ಬೋದು, ಗೆಳೆಯರಾಗಿರ್ಬೋದು, ಇವರೆಲ್ಲ ಆಗಿರ್ತಾರೆ. ಅದನ್ನು ಹೊರತಾಗಿ ಎಲ್ಲರೂ ಹೇಳ್ತಾ ಇರ್ತಾರೆ ಈ ಒಂದು ಈ ಒಂದು ಪಾತ್ರಗಳ ಬಗ್ಗೆ. ಅದನ್ನು ಬಿಟ್ಟು ನಾನು ಹೇಳೋದಾದರೆ ನಿಜಕ್ಕೂ ಚಿತ್ರ ತುಂಬ ಚೆನ್ನಾಗಿ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಇಲ್ಲಿನ ಸಂಭಾಷಣೆ ಆಗಿರ್ಬೋದು, ಸಾಹಿತ್ಯ ಆಗಿರ್ಬೋದು, ಅಥವಾ ಛಾಯಾಗ್ರಹಣ ಆಗಿ ಛಾಯಾಗ್ರಹಣ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಆ ಮಲೆನಾಡಿನ ಒಂದು ಕುಶಾಲನಗರ ಆಗಿರ್ಬೋದು, ಸೋಮವಾರಪೇಟೆ ಆಗಿರ್ಬೋದು, ಆ ಕಾಡಿನ ಚಿತ್ರಗಳಾಗಿರ್ಬೋದು, ಕಣಿವೆಗಳಾಗಿರ್ಬೋದು, ನಿಜಕ್ಕೂ ಕಣ್ ತುಂಬ್ಕೊಬೋದು. ಯಾವುದೇ ಒಂದು ಕಮರ್ಷಿಯಲ್ ಚಿತ್ರ ನಾವೇನು ಕಣಿ ವಾಣಿಜ್ಯ ಚಿತ್ರ ಅಂತ ಕರಿತೀವಿ, ಆ ಚಿತ್ರಕ್ಕೆ ಯಾವ ಚಿತ್ರಕ್ಕೂ ಕಡಿಮೆ ಇಲ್ಲ. ಎಲ್ಲರೂ ಸಹ ನೋಡ್ಬೋದಾದಂಥ ಚಿತ್ರ ತುಂಬ ಅದ್ಭುತವಾಗಿದೆ ಮತ್ತು ಮನೋರಂಜನೆಯಲ್ಲೂ ಇದೆ. ಜೊತೆಗೆ ಮಕ್ಕಳಿಗೆ ಒಂದು ಸ್ಫೂರ್ತಿ ಇದೆ, ಒಂದು ಮಾದರಿ ಇದೆ. ನಾವು ಬದಲಾವಣೆ ಆಗಬೇಕು ಅನ್ನುವಂಥ ಒಂದು ದಿಟ್ಟ ಒಂದು ಉತ್ತರವನ್ನು ಈ ಚಿತ್ರದಲ್ಲಿ ನೋಡ್ಬೋದು ಅಂತ ಹೇಳ್ತಾ ನಾನು ಈ ಚಿತ್ರಕ್ಕೆ ಇನ್ನಷ್ಟು ಯಶಸ್ಸು ಸಿಗಲಿ, ಇನ್ನೂ ಅನೇಕ ಶಾಲೆಗಳಲ್ಲಿ ಮಕ್ಕಳು ನೋಡಲಿ ಅಂತ ಹೇಳ್ತಾ ಇದ್ದೀನಿ ನಾನು. ಇಡೀ ಕರ್ನಾಟಕದಾದ್ಯಂತ ಎಷ್ಟು ಶಾಲೆಗಳಿದಾವೋ ಎಲ್ಲ ಶಾಲಾ ಮಕ್ಕಳು, ಶಿಕ್ಷಕರು ನೋಡಿದ್ರೆ ಖಂಡಿತವಾಗ್ಲೂ ಸ್ವಲ್ಪ ಮ ಪರಿವರ್ತನೆ ಆಗುತ್ತೆ ಅಂತ ಹೇಳ್ತಾ ನಾನು ಮತ್ತೊಮ್ಮೆ ಚಿತ್ರಕ್ಕೆ ಯಶಸ್ಸನ್ನು ಬಯಸ್ತಾ ಇದ್ದೀನಿ. ಒಳ್ಳೆಯದಾಗಲಿ.
ನಾನು ತನುಶ್ರೀ ಅಂತ S G P T I ಶಾಲೆಯಲ್ಲಿ ಸಮಾಜ ವಿಜ್ಞಾನ ಮತ್ತು ಇಂಗ್ಲೀಷನ್ನು ಟೀಚ್ ಮಾಡ್ತಾ ಇದ್ದೀನಿ. ನಾನು ಇವಳ ಅಭಿಮಾನಿ. ಆರ್ ಜೆ ಪ್ರದೀಪ್ ಅವರ ವಾಯ್ಸ್ನಲ್ಲಿ ಮೂಡಿ ಬಂದಿರೋಂತಹ ಈ ಚಿತ್ರ ಹಾಗೂ ಎಸ್ ರಮೇಶ್ ಅವರ ತುಂಬ ಮನದಟ್ಟಂಥದ್ದೇ. ಇದರಲ್ಲಿ ಮಕ್ಕಳು ಕಲಿಬಹುದು, ಜೊತೆಗೆ ಪೋಷಕರು ಕಲಿಬಹುದು. ಪೋಷಕರು ಫಸ್ಟ್ ಇದನ್ನು ನೋಡಿದ್ರೆ ನನಗೇನು ಅನಿಸುತ್ತೆ ಅಂದರೆ, ಅವರು ಕೆಲವೊಂದು ತಪ್ಪು ಮಾಡ್ತಾ ಇರೋದು ಅವರಿಗೆ ಅರಿವಿಗೆ ಬರುತ್ತೆ ಅನ್ನೋದು ನನ್ನ ಭಾವನೆ.
ಆ ಪೋಷಕರಾಗಿಯೂ ಹೇಳ್ತಾ ಇದ್ದೀನಿ, ಕೆಲವೊಂದು ಸತಿ ನಮ್ಮಿಂದ ತಪ್ಪಾಗಿರುತ್ತೆ, ಆದರೆ ಶಿಕ್ಷಕರಾಗಿಯೂ ನಾವು ಅದನ್ನು ಸರಿಪಡ್ಸೋಕ್ಕೆ ಎಷ್ಟೋ ಪ್ರಯತ್ನ ಮಾಡ್ತೀವಿ. ಆದರೆ ಅದನ್ನು ಅಡ್ಡಗಟ್ಟಕ್ಕೆ ಎಷ್ಟೋ ಜನ ಪ್ರಯತ್ನ ಮಾಡ್ತಾ ಇರ್ತಾರೆ. ಅವಾಗ ನಮ್ಮ ಪ್ರಯತ್ನ ಎಲ್ಲ ಹುಣಸೆ ಹಣ್ಣನ್ನು ನೀರಲ್ಲಿ ತೊಳೆದಾಗುತ್ತೆ. ಆದರೆ ಈ ಚಿತ್ರನ ಒಮ್ಮೆ ಪೋಷಕರು ನೋಡಬೇಕು. ಹಾಗಾಗಿ ಎಲ್ರಿಗೂ ಈ ಲಿಂಕ್ ತಲುಪಬೇಕು ಅನ್ನೋದು ನನ್ನ ಆಶಯ. ಖಂಡಿತವಾಗ್ಲೂ ಇದನ್ನು ಪೋಷಕರು ನೋಡಿದ್ರೆ ಅವ್ರು ಅವ್ರು ಮಾಡ್ತಾ ಇರೋ ಕೆಲವೊಂದು ತಪ್ಪುಗಳು ಅರಿವಾಗಿ ಮಕ್ಕಳನ್ನ ಸರಿದಾರಿಗೆ ತರ್ತಾರೆ ಅನ್ನೋದೇ ನನ್ನ ಆಶಯ. ಧನ್ಯವಾದಗಳು.
ಕನ್ನಡ ಜನತೆಗೆ ನಮಸ್ಕಾರಗಳು. ಇವತ್ತಿನ ಈ ಪಿಕ್ಚರ್ ಆದಂಥ ನಾನು ಇವಳ ಅಭಿಮಾನಿ, ಇದನ್ನು ಪ್ರೊಡ್ಯೂಸ್ ಮಾಡಿ ನಿರ್ದೇಶನ ಮಾಡ್ತವರು ಎಸ್ ರಮೇಶ್ ಅವರು ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಮತ್ತು ಇದಕ್ಕೆ ಛಾಯಾಗ್ರಹಣ ಮತ್ತು ಹಿನ್ನೆಲೆ ಸಂಗೀತ ಮತ್ತು ಬಾಕಿ ಎಲ್ಲ ಪಿಕ್ಚರ್ ಸೀನ್ ಬ್ಯಾಕ್ಗ್ರೌಂಡ್ ಇದು ಮ್ಯೂಸಿಕ್ ಆಗಲಿ ಮತ್ತು ಸೀನ್ರಿ ಆಗಲಿ ಪ್ರತಿಯೊಂದು ಅದ್ಭುತವಾಗಿದೆ. ಮತ್ತು ಇದರಲ್ಲಿ ತಿಳ್ಕೊಳ್ಳೋ ವಿಷಯಗಳು ತುಂಬ ಅದ್ಭುತವಾಗಿದೆ. ಯಾರೇ ಆಗಲಿ ಇದನ್ನು ತಿಳ್ಕೊಬೋದು. ಮತ್ತು ಪ್ರತಿ ಮನೆ ಜನನೂ ನೋಡೋವಂಥ ಸಾಮಾಜಿಕವಾದ ಒಂದು ಚಲನಚಿತ್ರನೇ ಇದು. ಎಲ್ಲ ಕಾಲೇಜು, ಸ್ಕೂಲು ಹಾಗೂ ಎಲ್ಲ ಕಡೆಗೆ ಇದನ್ನು ತೋರಿಸಿದ್ರೆ ಎಲ್ಲ ಮಕ್ಕಳು ಕಲಿಬೋದು. ಇದರಿಂದ ಕಲಿಯೋಂಥ ಸ ಬೇಕಾದಷ್ಟು ವಿಷಯಗಳು ಇದರಲ್ಲಿ ಅಡಗಿದೆ ಈ ಪಿಕ್ಚರಲ್ಲಿ. ಹಾಗಾಗಿ ದಯವಿಟ್ಟು ಎಲ್ಲರೂ ಈ ಪಿಕ್ಚರನ್ನು ನೋಡಿ, ಇವ್ರಿಗೂ ಸಹಕಾರ ಸಿಗುತ್ತೆ ಅಂತ ಹೇಳ್ತಾ ನಾನು ಒಂದು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.
ಹಲೋ ಎವ್ರಿವನ್, ನನ್ನ ಹೆಸರು ಐಶ್ವರ್ಯ ಅಂತ. ನಾನು S G P T S ಸ್ಕೂಲಲ್ಲಿ ಟೀಚರಾಗಿ ವರ್ಕ್ ಮಾಡ್ತಿದ್ದೀನಿ. ಇವತ್ತು ನಮ್ಮ ಸ್ಕೂಲಲ್ಲಿ ಮೂವಿ ನಾನು ಇವಳ ಅಭಿಮಾನಿನ ತೋರಿಸಿದ್ರು ಮಕ್ಕಳಿಗೆ. ಈ ಮೂವಿ ತುಂಬ ಚೆನ್ನಾಗಿದೆ. ಈ ಮೂವಿಯಲ್ಲಿ ಜಾಸ್ತಿ ಆ ಹುಡುಗಿದ ಫೈಟಿಂಗ್ ಸ್ಪಿರಿಟ್ ನನಗೆ ಇಷ್ಟ ಆಯಿತು. Whatever her weakness may be, ಎಲ್ಲ ವೀಕ್ನೆಸ್ನ ಅವಳು ಸ್ಟ್ರೆಂತಾಗಿ ಚೇಂಜ್ ಮಾಡಿಕೊಂಡ್ಲು. ಮತ್ತು ಈ ಮೂವಿಯಲ್ಲಿ ಜಾಸ್ತಿ ತೋರಿಸಿದ್ದು ಒಂದು ಮ ಒಂದು ಮಗುವಿಗೆ ಮನೆ ಎನ್ವಿರಾನ್ಮೆಂಟ್ ತುಂಬ ಮುಖ್ಯ. Like school environment is also there, but ಮನೇಲಿ ಜಾಸ್ತಿಯಾಗಿ ಏನು ಕಲಿಸ್ತಾರೆ, ಪೇರೆಂಟ್ಸ್ ಹೆಂಗಿರ್ತಾರೆ, ನಾವು ಮಕ್ ಮಕ್ಕಳಿಗೆ ಆರ್ಡ್ರ್ ಮಾಡೋಕ್ಕಿಂತ ಮುಂಚೆ ಅವರಿಗೆ ನಾವು ಹೆಂಗಿದೀವಂತ they will just copy us. Instead of telling them how they sh what they should do, ನಾವು ಫಸ್ಟ್ ಆ ಥರ ಇದ್ದರೆ ಬೆಟರ್, ಅವ್ರು ನಮಗೆ ಕಾಪಿ ಮಾಡ್ತಾರೆ ನೋಡಿ. Then friend circle friend circle is very important. Like ಒಂದು ಹುಡುಗ ಒಂದು ಫ್ರೆ ತಪ್ಪು ಫ್ರೆಂಡ್ಸ್ ಜೊತೆ ಸೇರಿ ಬ್ಯಾಡ್ ಫ್ರೆಂಡ್ಶಿಪ್ ಹೆಂಗೆ ಇಂಪ್ಯಾಕ್ಟ್ ಆಗುತ್ತೆ ಅವ್ನ ಲೈಫಿಗೆ ಅಂತ ತೋರಿಸಿ ತೋರಿಸಿದ್ದಾರೆ. Overall it's a very good movie. ಇದು ತುಂಬ ಕಡೆ ಸ್ಪ್ರೆಡ್ ಆಗಬೇಕು, ವರ್ಲ್ಡ್ ವೈಡ್ ಸ್ಪ್ರೆಡ್ ಆಗಬೇಕು, ಎಲ್ಲ ಸ್ಕೂಲ್ಸ್ ನೋಡಲಿ. Good luck, I wish them good luck.
Actually movie ತುಂಬ ಚೆನ್ನಾಗಿದೆ. ಮಕ್ಳಿಗೆ ತೋರ್ಸೋಕ್ಕಿಂತ ಪೇರೆಂಟ್ಸು ಹೋಗಿ ದಯವಿಟ್ಟು ನೋಡಿ, ಸೂಪರ್ ಆಗಿದೆ. ಖಂಡಿತ ಎಲ್ಲ ಲೈಕ್ ಇರ್ರೆಸ್ಪೆಕ್ಟಿವ್ ಆಫ್ ಏಜ್, ಅದು ಇಷ್ಟೇ ಕ್ಲಾಸ್ನ ಇಷ್ಟೇ ಕ್ಲಾಸು ಅಂತ ಇಲ್ಲ, ಎಲ್ಲ ಮಕ್ಕಳು ನೋಡಬೇಕು. ಮಕ್ಕಳು ಅಂತಲ್ಲ, ಎಲ್ಲ ಏಜ್ ಗ್ರೂಪ್ ಅವರು ನೋಡಬೇಕು. Because ಬರೀ ಮಕ್ಕಳಿಗೆ ಅಂತ ಅಲ್ಲ, ಮಕ್ ಅಂದರೆ ಅಣ್ಣನ ಮಕ್ಳಿರ್ತಾರೆ, ತಮ್ಮನ ಮಕ್ಳಿರ್ತಾರೆ, ಮೊಮ್ಮಕ್ಳಿರ್ಬೋದು ಅಥವಾ ಗೊತ್ತಿರೋರ ಮಕ್ಳಿರ್ಬೋದು. ಸೊ ಎಲ್ಲರಿಗೂ ಎಜುಕೇಟ್ ಮಾಡಬೇಕು, ಪೇರೆಂಟ್ಸ್ಗೂ ಎಜುಕೇಟ್ ಮಾಡಬೇಕು. ಸೊ ಅಂದರೆ ಬರೀ ಪಾಠ ಮಾಡೋರು ಮಾತ್ರ ಅಲ್ಲ, ನಮ್ಮ ಜೀವನದಲ್ಲಿ ಲೈಕ್ ಯಾರೋ ದಾರೀಲಿ ಹೋಗೋರು ಏನೋ ಒಂದು ಹೇಳ್ಕೊಡ್ತಾರೆ, ಅವರು ನಮಗೆ ಟೀಚರ್ ಆಗಿರ್ತಾರೆ. ಎಲ್ಲರಿಂದ ಕಲಿಯೋದು ಇರುತ್ತೆ. ಸೊ ಇದರಿಂದ ಟೀಚರ್ ಮೇಲೆ ಗೌರವ ಇನ್ನೂ ಜಾಸ್ತಿ ಆಗುತ್ತೆ. ದಯವಿಟ್ಟು ನೋಡಿ.
ಹೆಣ್ಮಕ್ಳು ನಿಜ ದರಿದ್ರ ಅಲ್ಲ, ನಿಜ ಅವರು ಶಕ್ತಿ, ದೇವ್ರ ಥರ. ಈ ಫಿಲಮಲ್ಲಿ ಏನು ತೋರಿಸಿದಾರೆ ಅಂದರೆ ಹೆಣ್ಮಕ್ಳನ್ನ ಕಡೆಗಣಿಸ್ಬಾರ್ದು. ಅದರಲ್ಲೂ ಡಿಸಬಿಲಿಟಿ ಇರೋ ಮಗುನ ಯಾರೂ ಕಡೆಗಣಿಸ್ಬಾರ್ದು. ಡಿಸಬಿಲಿಟಿ ಇರೋದ್ರಲ್ಲಿ ಪವರ್ ಇರುತ್ತೆ. ಎಲ್ಲರೂ ಈ ಫಿಲಮ್ನ ನೋಡಿ. ಆಲ್ the best. ನಾನು ಅವಳ ಅಭಿಮಾನಿಗೆ ಆಲ್ the best. ನಾನು ಇವಳ ಅಭಿಮಾನಿಗೆ ಆಲ್ the best ಹೇಳ್ತಾ ಯಶಸ್ಸು ಕಾಣಲಿ ಅಂತ ಬೇಡ್ ಹೇಳ್ಕೊತೀನಿ.